ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗು ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಸೊ ನಾರ್ಮಲಾಗಿ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಇವತ್ತೊಂದು ಸ್ವಲ್ಪ ಹೊರಗಡೆ ಕೂಡ ಹೋಗಬೇಕು, ಹಾಗೆ ಮನೆ ಕೆಲಸದ ಜೊತೆಗೆ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ನು ಕೂಡ ಮಾಡಬೇಕಾಗಿದೆ ನಾನು, ಹಾಗಾಗಿ ಸೊ ಹಾಗೆ ಸಿಂಪಲ್ಲಾಗಿ ಒಂದೆರಡು ರಂಗೋಲಿಯನ್ನು ಹಾಕ್ತಾಯಿದ್ದೀನಿ ಹೊಸಲ ಮೇಲೆ. ಏನಂದರೆ ಹೊಸಲ ಮೇಲೆ ರಂಗೋಲಿ ಹಾಕಿದ್ರೆ ಅದು ಇರೋದೇ ಇಲ್ಲ, ನನ್ನ ಮಕ್ಕಳು ಕಾಲೆಲ್ಲ ತುಳ್ಕೊಂಡು ಅಳ್ಸಾಕ್ಬಿಡ್ತಾರೆ. ಇನ್ನು ನನ್ನ ಮಗ ಇದ್ದಾನಲ್ಲ, ಅವ್ನ ಕಾಲಲ್ಲೇ ಎಲ್ಲ ಒರ್ಸಾಕ್ಬಿಡ್ತಾನೆ, ರಂಗೋಲಿನೇ ಇರಲ್ಲ. ಮತ್ತು ಲಿಕ್ವಿಡ್ ರಂಗೋಲಿನ ಮಾಡ್ಕೋಬೇಕು ಅಂತೀನಿ, ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಸೊ ಮರ್ತು ಮರ್ತು ಹೋಗ್ತೀನಿ. ಹಂಗಾಗಿ ಇರೋ ರಂಗೋಲಿನ ಖಾಲಿ ಮಾಡೋಣ, ಇದು ಖಾಲಿ ಆದರೆ ಅದು ಮಾಡ್ಕೋಬೇಕು ಅನ್ನೋದು ಬಂದೇ ಬರುತ್ತಲ್ಲ, ಹಾಗಾಗಿ ಈ ನಾರ್ಮಲ್ ರಂಗೋಲಿನ ಖಾಲಿ ಮಾಡಿಬಿಡೋಣ ಅಂತಂದು ಇದೇ ರಂಗೋಲಿಯಲ್ಲೇ ರಂಗೋಲಿನ ಹಾಕ್ತಾಯಿದ್ದೀನಿ. ನನ್ನ ಮಗನೂ ಬಂದು ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲ ಅಳ್ಸಾಕ್ಬೇಕಲ್ಲ, ಹಂಗಾಗಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ನಮ್ಮಮ್ಮ ಯಾವಾಗ ಹೋಗುತ್ತೆ ಇಲ್ಲಿಂದ ಅಂತ.
ಅಮ್ಮ ಟಿ.
ಹಾಗೆ ಒಂದು ಸ್ವಲ್ಪ ಬಿಸಿನೀರನ್ನ ಕಾಸ್ಕೊಂಡು ಕುಡಿತಾ ಇದ್ದೀನಿ. ಇವಾಗ ಬೇಸಿಗೆ ಆಗಿರೋದ್ರಿಂದ ರೆಗ್ಯುಲರಾಗಿ ಏನು ಬಿಸಿನೀರನ್ನು ಕುಡಿತಾ ಇಲ್ಲ, ಯಾವಾಗಾದರೂ ಒಂದೊಂದು ಟೈಮ್ ಈ ಥರ ಕುಡಿತಾ ಇರ್ತೀನಿ. ನಿಂಬೆಹಣ್ಣು ಕೂಡ ಜಾಸ್ತಿ ಇತ್ತು, ಹಾಗಾಗಿ ಬಿಸಿನೀರು ಬದಲು ಹಾಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಬಿಟ್ಟು ಗ್ರೀನ್ ಟೀನ ಹಾಕ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡು ಗ್ರೀನ್ ಟೀ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ, ಒಂದು ಅರ್ಧ ಹೋಳಷ್ಟು. ಅದಕ್ಕೆ ಗ್ರೀನ್ ಟೀ ಇತ್ತಲ್ವ, ಸೊ ಟೀ ಬ್ಯಾಗ್ನ ಹಾಕಿ ಅದನ್ನೇ ಕುಡಿತಾ ಇದ್ದೀನಿ. ಕಾಫಿ ಏನು ಕುಡಿತಾ ಇಲ್ಲ ನಾನು ಬೆಳಗ್ಗೆ ಎದ್ದ ತಕ್ಷಣ. ಈ ಥರ ಏನಾದರೂ ಮಾಡಿಕೊಂಡು ಕುಡಿದ್ಬಿಡ್ತೀನಿ. ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿತೀನಿ, ಅಷ್ಟೊಂದು ಬಿಸಿದು ಕುಡಿಯಲ್ಲ ನಾನು. ಕಾಫಿ, ಟೀ, ಬಿಸಿನೀರು ಏನೇ ಆಗಲಿ ತುಂಬ ಬಿಸಿದೆಲ್ಲ ಕುಡಿಯೋಕ್ಕೆ ಹೋಗಲ್ಲ. ಹಾಗೆ ರಾತ್ರಿ ನಾನು ಹುಳ್ಳಿಕಾಳನ್ನ ನೆನೆ ಹಾಕೋಣ ಅಂತ ಇಟ್ಕೊಂಡಿದ್ದೆ, ನೋಡಿದ್ರೆ ಮರ್ತು ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ. ಹಂಗಾಗಿ ಬೆಳಿಗ್ಗೆ ನೋಡ್ತೀನಿ ಅದು ಪ್ಯಾಕೆಟ್ ಅಲ್ಲೇ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಎಲ್ಲ ನೀಟಾಗಿ ಆರಿಸ್ಬಿಟ್ಟು, ಕಲ್ಲು ಗಿಲ್ಲು ಎಲ್ಲ ಜಾಸ್ತಿ ಇರುತ್ತೆ ಈ ಕಾಳಲ್ಲಿ, ಕಾಣಿಸೋದೇ ಇಲ್ಲ, ಸೇಮ್ ಕಾಳಿನ ಥರನೇ ಇರುತ್ತೆ ಕಲ್ಲು. ಹಾಗಾಗಿ ನಾನು ನೀಟಾಗಿ ಆರಿಸ್ಬಿಟ್ಟು ಹಾಕ್ತಾಯಿರ್ತೀನಿ. ಇವಾಗ ನೆನೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೆನೆ ಹಾಕ್ಬಿಟ್ಟು ಮೊಳಕೆ ಬರೆಸಿ ಪಲ್ಯನೋ ಸಾಂಬಾರೋ ಮಾಡೋಣ ಅಂತ ಅಂದ್ಕೊಂಡು, ತುಂಬ ದಿನದಿಂದ ಮರೆತು ಅದು ಫ್ರಿಜ್ ಒಳಗಡೆ ಹಾಗೆ ಇಟ್ಬಿಟ್ಟಿರ್ತೀವ, ಅದು ಮರೆತು ಹಿಂದ್ಗಡೆ ಹೋಗ್ಬಿಟ್ಟಿರುತ್ತೆ. ಏನಾದರೂ ಇಟ್ಟು ಇಟ್ಟು ಒಂದ್ರ ಮೇಲೆ ಒಂದು ಐಟಮ್ಗಳಾಗ್ಬಿಟ್ಟು ಖಾಲಿ ಮಾಡೋಣ, ಈ ಸಲ ಮತ್ತೆ ರೇಷನ್ ತರಿಸ್ಬೇಕಲ್ಲ, ಹಾಗಾಗಿ ಇದು ಹಳೇದು ಹಾಗೆ ಉಳಿದ್ಬಿಡುತ್ತೆ ಅಂತಂದು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗನಿಗೆ ಹಾಲನ್ನ ಕಾಸೋದಕ್ಕೆ ಅಂತ ಇಟ್ಟಿದ್ದೀನಿ. ನನ್ನ ಮಗನಿಗೆ ಎದ್ದ ತಕ್ಷಣ ಹಾಲು ಬೇಕು. ಆಗಲೇ ರಂಗೋಲಿ ಹಾಕುವಾಗ ಬಂದಿದ್ದ, ಮಮ್ಮಿ ಹಾಲು ಕೊಡು ಹಾಲು ಕೊಡು ಅಂತ. ಸೊ ಅವನಿಗೆ ಫಸ್ಟ್ ಹಾಲು ಕೊಟ್ಟು, ಹಾಗೆ ಹಪ್ಪಳ ಮಾಡಿದ್ವಲ್ವ, ಹಪ್ಪಳನ ಒಂದೊಂದೆರಡು ದಿನ ಬಿಸಿಲಿಗೆ ಒಣ ಹಾಕಬೇಕಿತ್ತು. ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ದೆ, ಪ್ಲಾಸ್ಟಿಕ್ ಕವರೆಲ್ಲ ಹಾಸಿ. ಆ್ಯಕ್ಚುಲಿ ಈ ಕವರು ಪ್ಲಾಸ್ಟಿಕ್ ಅಲ್ಲ, ಇದೊಂದು ನಾನೊಂದು ಲಿಂಕನ್ನು ಕೂಡ ಕೊಟ್ಟಿದ್ದೀನಿ ಒಂದು ವಿಡಿಯೋ ಮಾಡಿಬಿಟ್ಟು.
ಸೊ ಇದ್ರ ಮೇಲೆ ಹಪ್ಪಳ, ಸಂಡಿಗೆ ಏನು ಬೇಕಾದ್ರೂ ಒಣಹಾಕ್ಬೋದು. ಹಾಗೆ ಅಗಸೆ ಚಟ್ನಿ ಪುಡಿಯನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಅಗಸೆ ಬೀಜನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣು ಹಾಗೆ ಕರಿಬೇವನ್ನು ಕೂಡ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಅಗಸೆ ಬೀಜ ತಣ್ಣಗಾದಮೇಲೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡೋದೆಲ್ಲ ನನಗೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಸೊ ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ. ಸೊ ಚೆನ್ನಾಗಿ ಹುರ್ಕೋಬೇಕು ಚಟಪಟ ಅನ್ನೋ ತನಕ. ಹುರಿದು ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಹಸಿದೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಇಲ್ಲಿ. ಹಾಗೆ ಖಾರದ ಪುಡಿ 1-2 ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಅಗಸೆ ಬೀಜದ ಚಟ್ನಿ ಪುಡಿ, ತುಂಬಾ ಒಳ್ಳೆಯದು ಡೈಜೆಷನ್ಗಾಗಲಿ ಹಾಗೆ ನಿಮ್ಮ ಸ್ಕಿನ್ಗೆ ತುಂಬಾ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಡೈಲಿ ಒಂದು ಸ್ಪೂನ್ ತಿನ್ನಬೇಕು. ಹಾಗೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ನೈಸಾಗಿ ಪೌಡರ್ ಮಾಡಿಟ್ಕೊಂಡು ಡೈಲಿ ಒಂದೊಂದು ಸ್ಪೂನು ನೀವು ಯಾವುದು ರೊಟ್ಟಿ, ಚಪಾತಿ, ಅನ್ನದ ಜೊತೆಗೆ ಯಾವುದ್ರ ಜೊತೆಗೆ ಬೇಕಾದರೂ ಸೈಡಿಗೆ ಹಾಕ್ಕೊಂಡು ತಿನ್ಬೋದು. ತುಂಬಾ ಒಳ್ಳೆಯದು ಸ್ಕಿನ್ಗೆ, ಕೂದಲು ಬೆಳವಣಿಗೆ ಆಗೋದಕ್ಕೆ ಎಲ್ಲದಕ್ಕೂ ಕೂಡ ಅಗಸೆ ಪುಡಿ ಆವಾಗಿನ ಕಾಲದಲ್ಲಿ ತುಂಬ ಯೂಸ್ ಮಾಡ್ತಾಯಿದ್ರು. ಹಾಗೆ ಈಗ ನಾನು ಶೇಂಗಾ ಪುಡಿನೂ ಕೂಡ ಜಾಸ್ತಿ ಮಾಡ್ತಾಯಿದ್ದೆ. ಬಟ್ ಶೇಂಗಾ ಪುಡಿ ಖಾಲಿ ಆಗಿತ್ತಲ್ವ, ಸೊ ದೋಸೆಗೆ ಅಗಸೆ ಪುಡಿ ಇರಲಿ ಅಂತಂದು ಮಾಡ್ತಾಯಿದ್ದೀನಿ. ಇಲ್ಲಿ ದೋಸೆ ಹಿಟ್ಟು ಸ್ವಲ್ಪನೇ ಇತ್ತು, ಜಾಸ್ತಿ ಇರಲಿಲ್ಲ, ಒಂದೇ ಒಂದು ಸ್ಪೂನ್ ಇತ್ತು. ನನ್ನ ಮಗಳು ದೋಸೆ ಹಾಕ್ಕೊಡು ಅಂತಂದ್ಲು. ಅವಳಿಗೆ ಅಷ್ಟೇ ದೋಸೆ ಹಾಕ್ಕೊಟ್ರೆ ಈಗ ನನ್ನ ಮಗನೂ ಹಠ ಮಾಡ್ತಾನೆ, ನನಗೂ ದೋಸೆ ಬೇಕು ಅಂತಂದು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೇ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿದೆ. ಹೆಂಗೂ ಉದ್ದಿನಬೇಳೆ ಎಲ್ಲ ಮಿಕ್ಸ್ ಆಗಿರುತ್ತಲ್ವ, ಸೊ ಚೆನ್ನಾಗಿ ಬರುತ್ತೆ ದೋಸೆ, ಏನೋ ಇದಾಗಲ್ಲ ಅಂತಂದು ಮಾಡಿದೆ. ಸ್ವಲ್ಪ ಚೆನ್ನಾಗಿ ಸ್ವಲ್ಪ ನೀರು ಥರನೇ ಮಾಡಿದೆ, ತುಂಬ ಗಟ್ಟಿನೂ ಮಾಡ್ಕೊಳ್ಳಿಲ್ಲ. ತುಂಬ ಚೆನ್ನಾಗಿ ಬಂತು ದೋಸೆ. ಮಕ್ಕಳಿರೋ ಮನೇಲಿ ಒಬ್ರಿಗೊಂದು ಒಬ್ರಿಗೊಂದು ಮಾಡಿದ್ರೆ ಹಠ ಮಾಡ್ತಾರೆ ಅಲ್ಲ, ಹಾಗಾಗಿ ಸೊ ಅವಳಿಗೆ ದೋಸೆ ಮಾಡಿದ್ರೆ ಅವನಿಗೂ ದೋಸೆ ಮಾಡಲೇಬೇಕು, ತುಂಬ ಇಷ್ಟ ಅವನಿಗೆ ದೋಸೆ ಅಂತಂದರೆ ಒಂದು 3-4 ದೋಸೆ ಆಗೋ ಥರ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಹಂಚು ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿನ ಹಚ್ಚಬೇಕಾಗುತ್ತೆ. ಈ ಥರ ಈರುಳ್ಳಿ ತಿಕ್ಕಿದ್ರೆ ಯಾವುದೇ ದೋಸೆ ಆಗಲಿ ಅಂಟ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಎಲ್ಲ ದೋಸೆಗೂ ಕೂಡ ಈ ಥರ ಈರುಳ್ಳಿಯನ್ನು ತಿಕ್ತೀನಿ. ಇದು ಕಬ್ಬಿಣದ ಹಂಚು, ನಾನ್ ಸ್ಟಿಕ್ ಹಂಚಾದರೆ ನೀವೇನೂ ಹಾಕೋದು ಬೇಡ, ಹಾಗೆ ಹಾಕಿದ್ರೆ ಆಯಿತು. ಹಾಗೆ ಸ್ವಲ್ಪ ಈ ಥರ ನಾರ್ಮಲ್ ದೋಸೆ ಥರ ಹಾಕ್ಬಿಟ್ಟು ಸ್ವಲ್ಪ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಅಕ್ಕಿ ಹಿಟ್ಟು ಎಕ್ಸ್ಟ್ರಾ ಹಾಕಿದ್ದಕ್ಕೆ ಏನಾದರೂ ಏನಾಗ್ಬಿಡುತ್ತೋ ಏನೋ ಅಂತ ಅಂದ್ಕೊಂಡೆ, ಬಟ್ ಏನು ಪ್ರಾಬ್ಲಮ್ ಏನಾಗಲಿಲ್ಲ, ಚೆನ್ನಾಗಿ ಬಂತು ದೋಸೆ. ಅರ್ಧೋಗೋದು ಆ ಥರ ಎಲ್ಲ ಏನೂ ಆಗಲಿಲ್ಲ. ಕಲರ್ ಕೂಡ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಸೊ ಈ ಥರ ಏನಾದರೂ ಒಂದೇ ಒಂದು ಸ್ಪೂನು 2 ಸ್ಪೂನ್ ಅಷ್ಟೇ ಅಕ್ಕಿ ಹಿಟ್ಟು ಇತ್ತು, ದೋಸೆ ಹಿಟ್ಟು ಇತ್ತು ಅಂತಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮಾಡಿದ್ರೆ ಸೊ ಎಲ್ಲರೂ ಕೂಡ ತಿನ್ಬೋದು. ನೋಡಿ ಚೆನ್ನಾಗಿ ಬಂದಿದೆ ದೋಸೆ. ಹಾಗೆ ಅದಕ್ಕೆ ಮೊಸರು ಮತ್ತು ಅಗಸೆ ಪುಡಿ ಚಟ್ನಿ ಮಾಡಿದ್ನಲ್ವ, ಅದನ್ನು ಹಾಕಿ ನನ್ನ ಮಗಳಿಗೆ ಕೊಡ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಬಂದ, ನನಗೆ ಬೇಕು ನನಗೆ ಬೇಕು ಅಂತ ತೊಗೊಂಡೋದ. ಅವನಿಗೆ ದೋಸೆ ಅಂದರೆ ತುಂಬ ಇಷ್ಟ, ನನಗೆ ಗೊತ್ತಿತ್ತು ಅವ್ನು ಹಠ ಮಾಡ್ತಾನೆ ಅಂತಂದು ನನ್ನ ಮಗಳಿಗೆ ಹಾಕಿಟ್ಟಿದ್ದ ದೋಸೆ ತಗೊಂಡು ಅವನು ತೊಗೊಂಡೋಗಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ದೆ. ನನ್ನ ಮಗಳು ಹಠ ಮಾಡಿದ್ಲು, ನಂಗೆ ಕೊಡು ನಂದದು ಅಂತ. ಮತ್ತು ಅವಳಿಗೊಂದು ದೋಸೆ ಹಾಕಿಟ್ಟೆ.
ಅವನಿಗೆ ಕೈ ಗಲೀಜಾಗಬಾರ್ದು, ತಿಂತಾ ಇದ್ದಾನಲ್ವ, ಕೈ ಒಂಚೂರು ಗಲೀಜಾಯಿತು ಅಂದರೆ ನ್ಯಾಪ್ಕಿನ್ ತೊಗೊಂಡು ಒರೆಸ್ಕೊಂಡು ಮತ್ತೆ ತಿಂತಾನೆ. ರೊಟ್ಟಿ, ಚಪಾತಿ, ದೋಸೆ ಈ ಥರ ಎಲ್ಲ ಅವನೊಬ್ಬನೇ ತಿಂತಾನೆ ಇವಾಗೆಲ್ಲ.
ಅಂದಿದ್ದೇನೆ.
ಚೆನ್ನಾಗಿದೆನಾ? ಹೆಂಗಿದೆ? ಸೂಪರ್.
ಅಮ್ಮಕ್ಕೆ.
ಹಾಗೆ ಬ್ರೇಕ್ಫಾಸ್ಟ್ಗೆ ಅಂತಂದು ನಾನು ಇಲ್ಲಿ ಉಪ್ಪಿಟ್ಟು ಮಾಡಿದ್ದೆ. ನನ್ನ ಮಗ ಉಪ್ಪಿಟ್ಟು ತಿಂತಾನೆ, ಬಟ್ ಅವಳು ದೋಸೆ ತಿಂದಿದ್ದು ನೋಡಿ ಅವನಿಗೂ ಕೂಡ ದೋಸೆ ಬೇಕು ಅಂತ ಹಠ ಮಾಡ್ದ. ಸೊ ಅವರಿಬ್ರಿಗೂ ಕೂಡ ದೋಸೆ ಹಾಕಿ ಕೊಟ್ಟೆ. ಹಾಗೆ ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಬಾತ್ರೂಮೆಲ್ಲ ವಾಶ್ ಮಾಡೋದಿತ್ತು. ಸೊ ಬಾತ್ರೂಮೆಲ್ಲ ತೊಳೆದು, ಹಾಗೆ ಬಕೆಟ್ಗಳೆಲ್ಲ ತುಂಬಾ ಗಲೀಜಾಗುತ್ತೆ ನಮ್ಮ ಮನೆಯಲ್ಲಿ, ಹಾರ್ಡ್ ವಾಟರ್ ಅಲ್ವಾ, ಹಾಗಾಗಿ ತುಂಬ ಗಲೀಜಾಗೋದ್ರಿಂದ ನಾನು ಹಾರ್ಪಿಕ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೊಳೆದ್ಬಿಡ್ತೀನಿ. ಸೊ ನೆನೆಯೋದಕ್ಕೆ ಬಿಡೋದಕ್ಕಾಗಲಿಲ್ಲ ಅಂದರೆ ಈ ಥರ ಬಾಡಿ ಸ್ಕ್ರಬ್ಬರ್ ಇರುತ್ತಲ್ಲ, ಸೊ ಅದನ್ನು ತೊಗೊಂಬಿಟ್ಟು ಹಾರ್ಪಿಕ್ ಹಾಕಿ ತಿಕ್ಬಿಟ್ರೆ ಸಾಕು, 90% ಕಲೆ ನೀಟಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಹಾರ್ಪಿಕ್ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಈ ಕಡೆ ಕೆಳಗಡೆ ಪಾರ್ಟಲ್ಲಿ ಮಾತ್ರ ತುಂಬಾ ಗಲೀಜಾಗಿರುತ್ತೆ, ನೀರು ಜಾಸ್ತಿ ಹೋಗ್ತಾ ಇರುತ್ತಲ್ವ, ಸೊ ಆ ಸೈಡಲ್ಲೆಲ್ಲ ತುಂಬಾ ಒಂಥರ ಸಾಲ್ಟ್ ವಾಟ್ರದ್ದು ಗಟ್ಟಿ ಕಲೆ ಕುತ್ಕೊಂಡಿರುತ್ತಲ್ಲ, ಆ ಥರ ಕುತ್ಕೊಂಡ್ಬಿಟ್ಟಿತ್ತು, ವೈಟ್ ವೈಟ್ ಕಲೆ. ಹಾಗೆ ಬಕೆಟ್ ಹ್ಯಾಂಡಲ್ಗೂ ಕೂಡ ನಾನು ಹಾರ್ಪಿಕ್ಕನ್ನು ಹಾಕಿಬಿಟ್ಟು ತಿಕ್ತಾ ಇದ್ದೀನಿ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಹಾಗೆ ಒಳಗಡೆನೂ ಕೂಡ ಸ್ವಲ್ಪ ಕಲೆ ಕಟ್ಕೊಂಡ್ಬಿಟ್ಟಿತ್ತು. ತುಂಬ ವರ್ಷದಿದು ಬಕೆಟ್ ಹೇಳಬೇಕಂತಂದರೆ. ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಾಗಿಂದ ಸ್ವಲ್ಪ ಹಾರ್ಡ್ ವಾಟರೇ ಅಲ್ವಾ, ಸೊ ನಾವು ದಾವಣಗೆರೆಯಲ್ಲಿದ್ದಾಗೆಲ್ಲ ನಾವು ಹಾರ್ಡ್ ವಾಟರ್ ಅಂದರೆ ಏನಂತಲೇ ಗೊತ್ತಿರಲಿಲ್ಲ. ಎಲ್ಲ ಕೆರೆ ನೀರು ಅಥವಾ ಹೊಳೆ ನೀರು ಈ ಥರ ಎಲ್ಲ ಬರೋದು. ಅವಾಗೆಲ್ಲ ಬಾತ್ರೂಮ್ ಇಷ್ಟೊಂದೆಲ್ಲ ಗಲೀಜಾಗ್ತಿರಲಿಲ್ಲ, ಬಾತ್ರೂಮು ಬಕೆಟೆಲ್ಲ. ಸೊ ಇವಾಗಂತೂ ಬೆಂಗಳೂರಲ್ಲಿ ಎಲ್ಲ hard water, bore water use ಮಾಡೋದ್ರಿಂದ ಜಾಸ್ತಿ ಈ ಥರ ಎಲ್ಲ ಕಲೆ ಆಗ್ತಾ ಇರುತ್ತೆ. ಹಾಗೆ ಟೇಬಲ್ಗಳನ್ನ ಕೂಡ ನಾನು ತೊಳೆದಿರಲಿಲ್ಲ, ಸೊ ಎಲ್ಲನೂ ಕೂಡ ತೊಳೆದು ಬಿಡೋಣ ಅಂತಂದು ತೊಳಿತಾ ಇದ್ದೀನಿ. ಸೊ ಇದನ್ನು ಕೂಡ ತುಂಬಾ ನೀಟಾಗಿ ಕ್ಲೀನ್ ಆಯಿತು. ನಾನು ಬಾತ್ರೂಮಲ್ಲಿ ತೊಳಿತಾ ಇಲ್ಲ, ನಾನು ಹೊರಗಡೆ ಬಾಲ್ಕನಿಯಲ್ಲಿ ಒಂದು ನಲ್ಲಿಗಿದೆ, ಈ ಥರ ಏನಾದರೂ ತೊಳಿಬೇಕು ಅಂತಂದರೆ ಇಲ್ಲೇ ಹೊರಗಡೆನೇ ತೊಳ್ಕೊಂಬಿಡ್ತೀನಿ. ದೊಡ್ಡ ದೊಡ್ಡ ಪಾತ್ರೆ ಏನಾದರೂ ಇದ್ದರೆ ಕೂಡ ಇಲ್ಲೇ ತೊಳಿತೀನಿ ನಾನು ಕೆಳಗಡೆ ಕುತ್ಕೊಂಡು. ಹಂಗಾಗಿ ಇದನ್ನು ಕೂಡ ಹೊರಗಡೆನೇ ತೊಳೆದು ಬಿಡೋಣ ಅಂತ. ಅಂದರೆ ಹೊರಗಡೆ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಈಸಿ, ಬೇಗ ಡ್ರೈ ಆಗಿಬಿಡುತ್ತೆ, ಗಲೀಜೆಲ್ಲ ಏನು ಕುತ್ಕೊಳ್ಳಲ್ಲ ಇಲ್ಲಿ. ಸೊ ಬಾತ್ರೂಮು ಮತ್ತು ಸುಮ್ಮನೆ ಗಲೀಜಾಗಿಬಿಡುತ್ತೆ, ಬೇಡ ಅಂತಂದು ತೊಳೆದು ಬಂದುಬಿಟ್ಟಿದ್ದೆ ಆಲ್ರೆಡಿ ನಾನು. ಹಾಗಾಗಿ ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಟೇಬಲ್ಲು ಕೂಡ ಅಷ್ಟೇ ತುಂಬಾ ಗಲೀಜಾಗಿಬಿಟ್ಟಿತ್ತು, ಸೊ ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾರ್ಡ್ ವಾಟರ್ ಕಲೆ ಎಲ್ಲ ಬೇಗ ಹೋಗಬೇಕು ಅಂದರೆ ಆಲ್ಮೋಸ್ಟ್ ಹಾರ್ಪಿಕ್ಕೆ ನಾನು ಯೂಸ್ ಮಾಡೋದು. ಬಾತ್ರೂಮು ಕೂಡ ಅಷ್ಟೇ ಹಾರ್ಪಿಕ್ ಹಾಕಿ, ಟೈಲ್ಸ್ಗೂ ಕೂಡ ಹಾರ್ಪಿಕ್ ಹಾಕಿಬಿಟ್ಬಿಡ್ತೀನಿ. ಹಾಗೆ ನಾನು ಕೂಡ ಎಲ್ಲ ಕ್ಲೀನ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿ ಆದೆ. ನನ್ನ ಮಗನಿಗೂ ಕೂಡ ರೆಡಿ ಮಾಡಿದ್ದೀನಿ. ಅವನ್ನ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕಿತ್ತು, ಮೆಷರ್ಮೆಂಟ್ ಕೊಡಬೇಕಿತ್ತು ಯೂನಿಫಾರ್ಮ್ದು. ಹಾಗಾಗಿ ಹಾಕು, ಅವನ್ನೇ ಹಾಕು.
ಅವನಿಗೆ ಅವ್ರ ಅಕ್ಕ ಸ್ಲಿಪ್ಪರ್ ಹಾಕ್ಕೊಂಡ್ಲು ಅಂತ ಅವನು ಸ್ಲಿಪ್ಪರ್ ಹಾಕ್ಕೊತಾ ಇದ್ದಾನೆ. ಫಸ್ಟು ಶೂ ಬೇಕು ಅಂದ, ಆಮೇಲೆ ಕ್ರಾಕ್ಸ್ ಬೇಕು ಅಂದ, ಆಮೇಲೆ ಸ್ಲಿಪ್ಪರ್ ಬೇಕು ಅಂದ. ತುಂಬ ಹಠ ಮಾಡ್ತಾನೆ ಇತ್ತೀಚೆಗೆ. ಅದಕ್ಕೆ ಫಸ್ಟು ಸ್ಕೂಲಿಗೆ ಕಳಿಸ್ಬಿಡ್ಬೇಕು ಅಂತಂದು ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ಬೇಕಿನ್ನು.
ಖುಷು
ಈಗ ಅಡ್ಮಿಷನ್ ಮಾಡ್ಸೋಕ್ಕಿಂತ ಮುಂಚೆ ಬಂದುಬಿಟ್ಟು ಆ ಯೂನಿಫಾರ್ಮ್ದು ಆ ಮೆಜರ್ಮೆಂಟಿಗೆ ಬರ್ತಾರೆ, ನೀವು ಅಳತೆ ಕೊಟ್ಬಿಡಿ ಮೇಡಮ್ ಅಂತಂದು ಹೇಳಿದರು.
ಏನು ಕೊಡ್ಸಂಗಿಲ್ಲ.
ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ಕೂಲ್ಗೆ.
ಖುಷು.
ಸ್ಕೂಲಲ್ಲೆಲ್ಲ ಮೆಜರ್ಮೆಂಟ್ ಎಲ್ಲ ಕೊಟ್ಟಾಯಿತು. ಇವನಂತೂ ಬರೋದಕ್ಕೆ ತುಂಬ ಹಠ ಮಾಡ್ತಾಯಿದ್ದ, ಅಲ್ಲೆಲ್ಲ ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಹಾಗೆ ಅಲ್ಲಿಂದ ಮನೆಗೆ ಹೋಗೋಣ ಅಂದರೆ ಆಟೋನೇ ಬುಕ್ ಆಗ್ತಾ ಇರಲಿಲ್ಲ. ಯಾವುದು ಹಾಫ್ ಆನ್ ಅವರ್ ನೋಡಿದ್ರು ಕೂಡ ಯಾವುದು ಬುಕ್ ಆಗಲಿಲ್ಲ. ಇಲ್ಲ ಅಮ್ಮ ಮನೆಗೆ ಬಂದ್ವಿ. ಅಮ್ಮ ನೋಡಿದ್ರೆ ಟೆಂಪಲ್ಗೆ ಹೋಗಿದ್ರು. ಅಮ್ಮ ಮನೆ ಸ್ಕೂಲಿಂದ ಒಂದು 5 ನಿಮಿಷ ಅಷ್ಟೇ. ಸೊ ಹಂಗಾಗಿ ಅಲ್ಲಿಂದ ಹಂಗೆ ಡೈರೆಕ್ಟಾಗಿ ಅಮ್ಮ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಅದಾದಮೇಲೆ ಅಮ್ಮ ಮನೆಯಿಂದನೇ ಬುಕ್ ಮಾಡ್ಕೊಂಡು ಹೋದ್ರಾಯ್ತು ಅಂತಂದು ಕರ್ಕೊಂಬಂದೆ. ನಮ್ಮಮ್ಮ ನೋಡಿದ್ರೆ ಟೆಂಪಲ್ಗೆ ಹೋಗ್ಬಿಟ್ಟಿದ್ರು, ಅಲ್ಲೇ ಎದುರುಗಡೆ ಇತ್ತಲ್ವ, ಸೊ ಸಾಯಿಬಾಬಾ ಟೆಂಪಲ್ಲು. ಹಾಗಾಗಿ ಅವ್ರು ಬರೋ ತನಕ ವೆಯ್ಟ್ ಮಾಡ್ಕೊಂಡಿದ್ವಿ. ನೋಡಿದೆ ಸ್ಲಿಪ್ಪರ್ ಅಲ್ಲೇ ದೇವಸ್ಥಾನದ ಎದುರುಗಡೆ ಇತ್ತು, ಅಮ್ಮ ಟೆಂಪಲ್ಗೆ ಹೋಗಿದ್ದಾರೆ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಫೋನ್ ಕೂಡ ಮನೆಯಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ರು ಅವರು.
ಹುಡುಗಿ ಅನ್ಕೊಂಡು ಇವನಿಗೆ ಹುಡುಗಿದು ಅಳತೆ ತಗೊಂಬಿಟ್ಟಾರ ಡ್ರೆಸ್ಸಿಂದು. ಆಮೇಲೆ ಅವರೇ ಹೇಳಿದ್ರು ಅದು ಹುಡುಗ ಅಂತಂದು ಹೇಳಿದಾರೇನೋ ಅವ್ರು ಹೋಗಿ ಇನ್ನೊಬ್ರು ಆಮೇಲೆ ಮತ್ತೆ ಪ್ಯಾಂಟಿನ ಅಳತೆ ತಗೊಂಡ್ರು.
ಸ್ಕೂಲಲ್ಲಿ ಏನಾಗಿದೆ ಅಂದರೆ ಇವನು ಹೇರ್ ಬಿಟ್ಕೊಂಡಿದ್ದಾನೆ, ಹಾಗೆ ಕೈಗೆಲ್ಲ ನೇಲ್ ಪಾಲಿಷ್ ಹಾಕ್ಕೊಂಡಿದ್ದಾನೆ. ಅವ್ರ ಅಕ್ಕ ಹಾಕ್ಕೊತಾಳಲ್ಲ, ಹಂಗಾಗಿ ಅವನು ನೇಲ್ ಪಾಲಿಷ್ ಹಾಕ್ಕೊಂಡಿದ್ದ.
ಅಲ್ಲೇ ನಂಗೆ ಹಾಕೋಣ ಇವು ಬಂದು ಏನು ಕೆಬ್ರಗಳು ಏನು.
ಅದಕ್ಕೆ ಇವನು ಹುಡುಗಿ ಅಂದ್ಕೊಂಡು ಹುಡುಗಿ ಡ್ರೆಸ್ ಅಳತೆ ತೊಗೊಂಬಿಟ್ಟಿದ್ರಂತೆ.
ಏನಿಲ್ಲ, ಎಲ್ಲಿಗೆ ಆ ಕೀಯಲ್ಲಿ ಕೊಟ್ಟು ಬಂದೀನಿ.
ಆಮೇಲೆ ಒಬ್ಬರು ಸ್ಕೂಲವರೇ ಹೇಳಿದ್ರಂತೆ, ಇಲ್ಲ ಅವನು ಹುಡುಗ ಅಂತಂದು ಹೇಳಿದ್ಮೇಲೆ ನನಗೆ ಬಂದು ಹೇಳಿದ್ರು, ಇಲ್ಲ ಅವರು ಹುಡುಗಿ ಅಳತೆ ತೊಗೊಂಬಿಟ್ಟಿದ್ದಾರೆ ಅಂತಂದು.
ಅವ್ರು ಯಾರೋ ವಾಟರ್ ಫಿಲ್ಟರ್ ಬಂದ್ರ.
ಆಮೇಲೆ ಮತ್ತೆ ಹೋಗಿ ಇನ್ನೊಂದು ಸಲ ಅಳತೆ ಕೊಟ್ಟಿದ್ವಿ. ಅಂದರೆ ಸ್ಕೂಲಲ್ಲೇ ಹೇಳಿದ್ರು, ಒಂದು 5 ನಿಮಿಷ ಬಿಟ್ಟು ಬಂದು ಹೇಳಿದ್ರು, ಇಲ್ಲ ಅವರು ಹುಡುಗಿದ ಅಳತೆ ತೊಗೊಂಬಿಟ್ಟಿದ್ದಾರೆ ನಿಮ್ಮ ಮಗಂದು ಅಂತ. ಸೊ ಮತ್ತೆ ಇನ್ನೊಂದು ಸಲ ಪ್ಯಾಂಟಿಂದ ಅಳತೆ ತೊಗೊಂಡ್ರು.